ಅಭಿವೃದ್ಧಿ ಕಾಮಗಾರಿಗಳಿಗೆ ಬಿಡುಗಡೆಯಾದ ಅನುದಾನವನ್ನು ನಿಗದಿತ ಅವಧಿಯಲ್ಲಿ ಗುಣಮಟ್ಟದ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿ ಜಂಟಿ ನಿರ್ದೇಶಕ ಡಾ. ಮಂಜುನಾಥ್ ಹೇಳಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ವಿವಿಧ ಇಲಾಖೆಗಳಿಗೆ ಆಯೋಜಿಸಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರು, ನೈರ್ಮಲ್ಯ, ಬೀದಿ ದೀಪ ಸ್ವಚ್ಛತೆ ಹೆಚ್ಚು ಆದ್ಯತೆ ನೀಡಬೇಕು. ಮಳೆ ಬಾರದೆ ರೈತರ ಬೆಳೆಗಳು ನಷ್ಟವಾಗಿದ್ದು, ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ತೋಟಗಾರಿಕೆ, ಬದು ನಿರ್ಮಾಣ ಸೇರಿದಂತೆ ಹೆಚ್ಚು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ರೈತರಿಗೆ ನೆರವಿಗೆ ಧಾವಿಸುವಂತೆ ತಿಳಿಸಿದರು.
ಅಲ್ಲಿಗೆ 35 ಲಕ್ಷ ಕೊಡ್ತಾರೆ ಸರ್.
ತಾಪಂ ಇಒ ಶಶಿಧರ್ ಮಾತನಾಡಿ, ಮಾರ್ಚ್ ತಿಂಗಳು ಸಮೀಪಿಸುತ್ತಿದ್ದು, ಇನ್ನೂ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭಿಸಿಲ್ಲ, ಕೂಡಲೇ ಪ್ರಾರಂಭಿಸಬೇಕು ಎಂದು ಇಂಜಿನಿಯರಿಂಗ್ ಉಪವಿಭಾಗದ ಎಇ ರಾಮಚಂದ್ರಪ್ಪಗೆ ಸೂಚನೆ ನೀಡಿದರು.
ಇದರಲ್ಲಿ CMGSYಯಲ್ಲಿ 50 ಲಕ್ಷ ಅನಿರ್ಬಂಧಿತ ಯೋಜನೆಗೆ ಅನ್ಟೈಡ್ ಕೊಡ್ತಾರೆ ಸರ್. ಅದೇನು ಮಾಡ್ತಾರೆ ಅವರು, ಆ ಕಡೆಗೆ ಕೊಟ್ಬಿಡ್ತಾರೆ ಸರ್, ಮೊಳಕಾಲ್ಮೂರು MLA. ಇವರು ಚಳ್ಳಕೆರೆ ಕ್ಷೇತ್ರದವರು ಇಲ್ಲೂ ಮತ್ತು
ಇದಕ್ಕೆ ಪ್ರತಿಕ್ರಿಯಿಸಿದ ಎಇ ರಾಮಚಂದ್ರಪ್ಪ ಮಾತನಾಡಿ, ಇನ್ನು ಏಜೆನ್ಸಿಯವರ ಪಟ್ಟಿ ಬಂದಿಲ್ಲ, ಬಂದ ನಂತರ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ಸಭೆಗೆ ಮಾಹಿತಿ ನೀಡಿದರು.
ಇದು ಸರ್, ತುರ್ನೂರು ಹೋಬಳಿಗೆ ಕೊಡ್ತಾರೆ ಸರ್.
ಕುಡಿಯುವ ನೀರು ಸರಬರಾಜು ಎಇ ದಯಾನಂದ್ ಮಾಹಿತಿ ನೀಡುವಾಗ, 10 ದಿನಗಳ ಒಳಗೆ ಕೆಟ್ಟು ನಿಂತ ಶುದ್ಧ ನೀರಿನ ಘಟಕಗಳ ದುರಸ್ತಿ ಪಡಿಸಿ ಗ್ರಾಮ ಪಂಚಾಯಿತಿಗಳಿಗೆ ಹಸ್ತಾಂತರಿಸಬೇಕು.
ಎರಡು ಕಂಬೈನ್ ಮಾಡಿ.
ಅವಧಿ ಮುಗಿದ ನಂತರ ಬಂದರೆ ಪಡೆಯುವುದಿಲ್ಲ, ನೀವೇ ಹೊಣೆಗಾರರು ಎಂದರು.
ಇದು ಸೇಮ್ ಸ್ಪೇಸ್ ಸರ್, ಅದೇ ಇದು ಏಜೆನ್ಸಿಗಳು ಕೊಡಬೇಕು, ಕೇಳ್ತಾ ಇದ್ದೀವಿ, ಕೊಡ್ತಾ ಇಲ್ಲ.
ಸಭೆಯಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒಗಳು ಉಪಸ್ಥಿತರಿದ್ದರು.
ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಬಂದಿದೆ ಸರ್ ಆಲ್ರೆಡಿ.
ಇದರಲ್ಲಿ ಟೆಂಡರ್ ಯಾವುದು ಇಲ್ಲ, ಎಲ್ಲ ಸ್ಮಾಲ್ ಅಮೌಂಟೆ.
ಇಲ್ಲ. ಹ್ಞೂ ಸರ್.
ಎಲ್ಲ 5 ಲಕ್ಷದ ಒಳಗಡೆ ಇದೆ.
ಹ್ಞೂ.
ಬೇಗ ತಗೊಂಡು ಮಾಡಿಬಿಡಿ.
ಆಯಿತು ಸರ್, ಓಕೆ. ಅದು ಇದಕ್ಕೆ ಹೋಗ್ತಿತ್ತು ಸರ್, ಕೆರೆ ಕಡೆಗೆ. ಅಲ್ಲಿ ಹೋಗಿ ನೋಡಿದರೆ ಕೆರೆ ಕಡೆಗೆ ಹೋಗ್ತಿತ್ತು ಸರ್. ಹಂಗಾಗಿ ಇನ್ನೊಂದು ರಸ್ತೆ ಸರ್, ನನ್ನಿವಾಳ ರಾಮಜೋಗಿಹಳ್ಳಿ ಮುಖ್ಯ ರಸ್ತೆಯಿಂದ ಕಣ್ಮಯನ್ ಜಮೀನುವರೆಗೂ ಮೆಟ್ಲಿಂಗ್ ರಸ್ತೆ ಅಭಿವೃದ್ಧಿ ಅಂತ.
ಈಗ ನನ್ನಿವಾಳದ್ದು ಮೊನ್ನೆ ಪೇಪರಲ್ಲಿ ಬಂದಿತ್ತು, ಯಾವುದೋ ವಿಜಯ ಕರ್ನಾಟಕ ಅನ್ಸುತ್ತೆ. ವಿನಾಯಕ್, ಯಾವ್ದಪ್ಪ ಅದು ರಸ್ತೆ?
ಸರ್, ಅದು ಕೆರೆ ಸರ್. ಹಿಂದಿನ ಕೆರೆ ಖಾಲಿ ಇದ್ದಿದ್ರಿಂದ ಆ ಕೆರೆ ಮೇಲೆ ಓಡಾಡ್ತಾ ಇದ್ರು ಸರ್.
ಚರ್ಚಾ ಸುದ್ದಿ
ಕಳೆದ ವರ್ಷ ಮತ್ತು ಈ ವರ್ಷ ಕೆರೆ ತುಂಬಿದೆ ಸರ್. ಹಂಗಾಗಿ ಅಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಪ್ರಕಟಣೆ ಸುದ್ದಿಗೆ ಕೆಡಿಪಿ ಸಭೆಯಲ್ಲಿ ಚರ್ಚೆ.
ಅದು ನಕಾಶೆ ರಸ್ತೆ ಬೇರೆ ಕಡೆ ಇದೆ ಸರ್, ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಸರ್.
ಈಗ ಅಲ್ಲಿ ಆಕ್ಚುಲಿ ದಾರಿ ಇಲ್ವಾ?
ಇಲ್ಲ, ಅದು ಆ್ಯಕ್ಚುಲಿ ಕೆರೆ ಸರ್, ಅದು ಕೆರೆ ಅಂಗಳ ಸರ್.
ಹಾಂ.
ಖಾಲಿ ಇದ್ದಿದ್ರಿಂದ ಓಡಾಡ್ತಿದ್ರು ಸರ್. ಈಗ ತುಂಬಿರೋದ್ರಿಂದ ಅಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಆ ಭಾಗದಲ್ಲಿ ಆ ಕಡೆ ಎಲ್ಲ ರೈತರ ಜಮೀನುಗಳಿದೆ ಸರ್.
ಕೆರೆಯಲ್ಲಿ ರೋಡ್ ಮಾಡೋಕ್ಕಾಗಲ್ಲ ಸರ್ ನಾವು.
ಈಗ ಅದನ್ನೇ ಬದಲಾವಣೆಗೆ ತಗೊಂಡಿರೋದು ಅದೇ ರಸ್ತೆನಾ?
ಹಾಂ ಸರ್, ಹಾಂ.
ಇದೇ ರಸ್ತೆನಾ ಅದು?
ಅಲ್ಲ ಸರ್, ಅದು ಬೇರೆ ಸರ್.
ಹ್ಞೂ ಸರ್.
ನನ್ನಿವಾಳ ರಾಮಜೋಗಿಹಳ್ಳಿ ಮುಖ್ಯ ರಸ್ತೆ
ಕಣ್ಮೈನ ಜಮೀನಿನವರೆಗೆ ಅದು ಬೇರೆ ಸರ್.
ಮೆಟ್ಲಿಂಗ್ ರಸ್ತೆ
ಅದಲ್ಲ ಸರ್, ಅದು ಅಲ್ಲ ಸರ್.
ಇದಲ್ವಾ? ಇದನ್ನ ಯಾವ ಕಾರಣಕ್ಕೆ ಬದಲಾವಣೆ ಮಾಡ್ತಿದ್ದೀರಿ?
ಯಾವ್ದು ಸರ್?
ಇದು ಕಣ್ಮೈನ ರಸ್ತೆ.
ಕಡಿಮೆ ರಸ್ತೆ ಇದರಲ್ಲಿ ಹೋಗ್ತಿತ್ತು ಸರ್, ಅದು ಇದರಲ್ಲಿ ಜಮೀನಲ್ಲಿ, ಪ್ರೈವೇಟ್ ಜಮೀನಲ್ಲಿ ಹೋಗ್ತಾ ಇತ್ತು ಸರ್.
ಜಮೀನಲ್ಲಿ ನಕಾಶೆ ದಾರಿ ಇಲ್ಲ.
ಇಲ್ಲ ಸರ್.
ಇದನ್ನು ಪರಿಶೀಲನೆ ಮಾಡಿದ್ದೀರಾ?
ಹ್ಞೂ ಸರ್, ಮಾಡಿ ನಮ್ಮ ಇಂಜಿನಿಯರ್ ಪರಿಶೀಲನೆ ಮಾಡಿ MLA ಸಾಹೇಬ್ರ ಹತ್ರ ಲೆಟ್ರೇಟ್ ತೊಗೊಂಡು ಜೆಡ್ಪಿಗೆ ಕಾಮಗಾರಿ ಬದಲಾವಣೆಗೆ ಕೊಟ್ಟಿದ್ದೀವಿ ಸರ್.
ಅಲ್ಲಿ ನಕಾಶೆ ದಾರಿ ಇಲ್ಲ.
ಇಲ್ಲ ಸರ್.
ಇನ್ನೊಂದು ದೊರೆಹಳ್ಳಿ ಕೆರೆ
ಕೆರೆ ಇರುತ್ತೆ ಸರ್. ಕೆರೆಗೆ ಹೋಗೋ ರಸ್ತೆ.
ಸರ್, ಅದು ಕೆರೆ ಅಂದ್ರೆ ಆ ಕಡೆ ಇನ್ನೊಂದು ಕೆರೆ ಸರ್, ಅಲ್ಲಿ ದೇವರತ್ತಿನ ಗೂಡು ಅಂತ ಬರುತ್ತೆ ಸರ್, ಸೋಮಲ್ ಕೆರೆ ಅಂತ ಅದು ಸರ್, ಇದು ನನ್ನಿವಾಳ ಕೆರೆ ಅಲ್ಲ ಸರ್.
ಕೆರೆ ಒಳಗೆ ಹೋಗುತ್ತೆ ಇದು. ಇದು ಕೆರೆ ಒಳಗೆ ಹೋಗುತ್ತೆ.
ಹ್ಞೂ ಸರ್.
ಹಾಗಾಗಿ ಬದಲಾವಣೆ ತಗೊಂಡು.
ಹ್ಞೂ ಸರ್. ಹ್ಞೂ ಸರ್.
ಎರಡು ಬದಲಾವಣೆ. ಈಗ ಅಗ್ರಿಮೆಂಟ್ ಎಷ್ಟಾಗಬೇಕು? ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ ಸರ್.
ಅಗ್ರಿಮೆಂಟ್ ಆಗೋದಕ್ಕೆ ಏನಿದೆ ನಿಮ್ ಕೈಯಲ್ಲೇ ಇದೆಯಲ್ಲ ಎಲ್ಲ.
ಸರ್, ಏಜೆನ್ಸಿ MLA ಸಾಹೇಬ್ರ ಏಜೆನ್ಸಿಗಳು ಕೊಡ್ಬೇಕು ಸರ್. ಇನ್ನು ಕೊಟ್ಟಿಲ್ಲ, ಕೊಟ್ಟಿದ್ದೀವಿ. ಅವ್ರ ಏಜೆನ್ಸಿ ಕೊಡ್ಬೇಕು ಸರ್. ಕೊಟ್ಟ ತಕ್ಷಣ ಮಾಡ್ತೀವಿ ಸರ್.
ನೋಡ್ರಿ.
ಸಲ್ಲಿಸಿದ್ದೀವಿ ಸರ್. ಅದು ಲೇಟಾಗಿ, ಅದು ದೂರ ಇತ್ತು ಸರ್.
ಏನಕ್ಕೆ ಸಲ್ಲಿಸಿದ್ದೀರಿ ಅಂದಾಜು ಪಟ್ಟಿ? ಯಾರಿಗೆ ಸಲ್ಲಿಸಿದ್ದೀರಿ?
ಅಲ್ಲಿ ZP ಆಫೀಸಿಗೆ ಸರ್.
ಶಾಸಕರ ಏಜೆನ್ಸಿ ಕೊಟ್ಟಾಗ
ZPನ ಅಪ್ರೂವಲ್ಗ?
ಹ್ಞೂ ಸರ್.
ಮತ್ತು ಪೀಡಿನ ಮಾಡ್ತಿರ್ತಾರೆ.
ಸ್ವಲ್ಪ ಫಾಲೋ ಅಪ್ ಮಾಡಿ ಮಾಡ್ಬೇಕು ಇದೆಲ್ಲ.
ಇಲ್ಲ ಇಲ್ಲ.
ಟೋಪಿ ಬೇಕಲ್ಲ.
ಹಾಂ, ಹ್ಞೂ ಸರ್, ಮಾರ್ಚ್ ಒಳಗಡೆ ಲ್ಯಾಪ್ಸಲ್ಲಿ ಬರುತ್ತೆ.
ಮಾಡ್ಬೇಕಲ್ಲ ಇಷ್ಟು ಸ್ಲೋ ಆದ್ರೆ ಹೆಂಗೆ?
ಮಾಡ್ತೀವಿ ಸರ್.
ಈಗಾಗಲೇ 7 ತಿಂಗಳು ಮುಗೀತು.
ಮಾಡ್ತೀವಿ ಸರ್.
ಯಾಕೆ ಅಲ್ಲ, ಅದರಲ್ಲಿ ಇದು ಸಾಕಷ್ಟು ಇದನ್ನ ಅವಕಾಶ ಇರಬೇಕಲ್ಲ ಏರಿಯಾ ಎಕ್ಸ್ಪೆನ್ಷನ್?
ಇಲ್ಲ ಸರ್, ಇಲ್ಲ ಸರ್, ಟಾರ್ಗೆಟ್ ಕೊಡೋದಿಲ್ಲ ಸರ್. NREGನಲ್ಲಿ ಮಾಡಿ ಅಂತ ಹೇಳ್ತಾರೆ ಸರ್.
NREG maintenance ಆಗಿದೆ.
ಆಗಿದೆ ಸರ್.
ಇದು ಈ ವರ್ಷದ ಅಷ್ಟೇ ಅಲ್ವಾ?
ಹಾಂ ಸರ್, ಈ ವರ್ಷದ
ಟೋಟಲ್ ಏರಿಯಾ ನಿಮ್ದು horticulture crops?
Sir, total area 28,000 hectares ಇದೆ ಸರ್.
GDPನಲ್ಲಿ ಚರ್ಚೆ ಆದಂಗೆ ಈಗ ಎವ್ರಿ ಇಯರ್ ಎಷ್ಟು ಪರ್ಸೆಂಟ್ ರೈಸ್ ಆಗ್ತಾ ಇದೆ ಅಂತೇಳಿ?
ಹೌದು ಸರ್, ಹೌದು. ಸರ್, ನಮ್ಮಲ್ಲಿ ಅರೆ ಹೆಕ್ಟೇರ್ಸ್ ಇದೆ ಸರ್. ಈಗ 7,000 ಹೆಕ್ಟೇರ್ ಸರ್. ಮೊನ್ನೆ ಕ್ರಾಪ್ ಸರ್ವೆ ರಿಪೋರ್ಟ್ ತೊಗೊಂಡೆ ಸರ್ ನಾನು. 7,000 ಹೆಕ್ಟೇರ್ ಇದೆ sir. 7,000 hectare recorded sir actually.
Okay.
ಹಾಂ, ಆಮೇಲೆ ಕೆಲವು ಹೌದು ಸರ್, ಹೌದು ಸರ್.
Recent expansion add ಆಗಿದೆ.
ಮೆಕ್ಕೆಜೋಳದಲ್ಲಿ ಹಾಕಿರ್ತಾರೆ ಸರ್. ಮೆಕ್ಕೆಜೋಳ ಅಂತ ಬಂದ್ಬಿಡುತ್ತೆ ಸರ್, ತೊಗರಿ ಅಂತ ಬಂದ್ಬಿಡುತ್ತೆ ಸರ್ ಸರ್ವೆನಲ್ಲಿ. ಬಟ್ ಅಡಿಕೆ ಹಾಕಿದ್ರು ಅಡಿಕೆ ರೆಕಾರ್ಡ್ ಆಗ್ತಾ ಇಲ್ಲ ಸರ್. ಬಟ್ ಇನ್ನೂ 1,000 ಹೆಕ್ಟೇರ್ ಜಾಸ್ತಿ ಇದೆ sir. Almost 8,000 to 9,000 hectares ಅಡಿಕೆ ಆಗ್ತದೆ ಸರ್.
ಇಯರ್ ಬೈ ಇಯರ್ ಜಾಸ್ತಿನೇ ಆಗ್ತದೆ.
ಜಾಸ್ತಿ ಆಗ್ತದೆ ಸರ್.
ಈಗ ಇದು ಇನ್ನೂ ಒಂದು ಇದರಲ್ಲಿ ಆನಿಯನ್ ಸಂಬಂಧಪಟ್ಟ ಹಾಗೆ ಆಕ್ಚುಲಿ ಇದು ಒಂಥರ ಪೆರ್ನಿಯಲ್ ಫೆನಾಮಿನನ್.
ಹಾಂ ಸರ್. ಹಾಂ ಸರ್.
ಸೊ ಆಕ್ಚುಲಿ ಖರೀಫ್ ಅಲ್ಲಿ ನಮ್ಮಲ್ಲೇ ಅಕ್ರಾಸ್ the country ಜಾಸ್ತಿ ಆನಿಯನ್ ಬೆಳೆಯುವಂಥದ್ದು ಅಂತ ಹೇಳಿ.
ಹೌದು ಸರ್, ಹೌದು ಸರ್.
ಸೊ ಇದು ನಮ್ಮ ಸೌತ್ ಅಥವಾ ಕರ್ನಾಟಕದಲ್ಲೇ ಜಾಸ್ತಿ ಬೆಳೆಯುವಂಥದ್ದು.
ಹೌದು ಸರ್.
ಸೊ ಅಮಂಗ್ ನಮ್ಮ ಎಲ್ಲ ಬೇರೆ ಸ್ಟೇಟ್ಸ್ ಇದನ್ನ ಡಿಸ್ಟ್ರಿಕ್ಟ್ ಕಂಪೇರ್ ಮಾಡಿದ್ರೆ ನಮ್ಮ ಜಿಲ್ಲಾದಲ್ಲಿ ಜಾಸ್ತಿ ಬೆಳೆಯುತ್ತೆ.
ಹೌದು ಸರ್, ಹೌದು.
ಆಮೇಲೆ ಪೆರ್ನಿಯಲ್ ಸಫರರ್ಸ್ ನಾವೇ ಆಗಿದ್ದೀವಿ.
ಸರ್, ಹೌದು ಸರ್, ಹೌದು ಸರ್.
ಸೊ ಆಕ್ಚುಲಿ ಖರೀಫ್ ಅಲ್ಲಿ ಬೇರೆ ಇದಕ್ಕೆ ಸ್ಟೇಟ್ ಲೆವೆಲ್ ಪ್ರೊಡಕ್ಷನ್.